ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಮಹಾಭಾರತ ಯುದ್ಧದಲ್ಲಿ ಕೌರವರ ಪರವಾಗಿ ಭಾಗವಹಿಸಿ ಭಾಗವಹಿಸಿದ ಭಗದತ್ತ ಅಂತಕ್ಕಂಥ ಒಬ್ಬ ಮಹಾವೀರನ ಬಗ್ಗೆ ಹೇಳುವ ಅಂತ ಬಂದಿದ್ದೇನೆ. ಈ ಭಗದತ್ತ ಮಹಾಯೋಧ. ಅವತ್ತು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ರಥದಲ್ಲಿ ಇಲ್ಲದೆ ಹೋಗಿದ್ದರೆ ಅರ್ಜುನನ ಪ್ರಾಣ ಪಕ್ಷಿಯನ್ನು ಕ್ಷಣಾರ್ಧದಲ್ಲಿ ತೆಗೀತಾ ಇದ್ದ. ಭೀಮನ ಮಗ ಮತ್ತು ಮಹಾಪರಾಕ್ರಮಿ ಮತ್ತು ಮಾಯಾಯುದ್ಧ ಪ್ರವೀಣ ರಾಕ್ಷಸ ಘಟೋತ್ಕಚನನ್ನು ತನ್ನ ಬಾಣಗಳ ಮೂಲಕ ಕೆಂಗಳಿಸಿ ಒಮ್ಮೆ ಯುದ್ಧರಂಗದಿಂದ ಓಡಿ ಹೋಗುವಂತೆ ಮಾಡಿದ್ದ. ಈ ಭಗದತ್ತ ಪ್ರಾಗ್ಜ್ಯೋತಿಷ್ಪುರದ ದೊರೆ ನರಕಾಸುರನ ಮಗ. ಈ ನರಕಾಸುರ ಮಹಾದುಷ್ಟ. ಸಿಕ್ಕ ಸಿಕ್ಕ ರಾಜ್ಯದ ಮೇಲೆ ದಾಳಿ ಮಾಡಿ ಅಲ್ಲಿನ ರಾಜರುಗಳನ್ನು ಕೊಂದು ಅವರ ಅಂತಃಪುರದ ಸ್ತ್ರೀಯರನ್ನು ಅಪಹರಿಸಿ ತಂದು ತನ್ನ ಅರಮನೆಯಲ್ಲಿಟ್ಟು ಅವನ ಕಾಮದಾಹಕ್ಕೆ ಬಳಸಿಕೊಳ್ತಾ ಇದ್ದ. ಹೀಗೆ ಸುಮಾರು ಸರಿಸುಮಾರು ಹದಿನಾರು ಸಾವಿರ ಸ್ತ್ರೀಯರನ್ನು ನರಕಾಸುರ ತನ್ನ ಅರಮನೆಯಲ್ಲಿ ಬಂಧಿಸಿಟ್ಟಿದ್ದ. ಇವನ ಉಪಟಳ ಜಾಸ್ತಿ ಆದಾಗ ಶ್ರೀಕೃಷ್ಣ ಪರಮಾತ್ಮ ಇವನ ಮೇಲೆ ದಾಳಿ ಮಾಡಿ ಇವನನ್ನು ಕೊಂದು ಇವನು ಬಂಧಿಸಿ ಬಂಧಿಸಿಟ್ಟ ಇಟ್ಟ ಬಂಧಿಸಿಟ್ಟಂಥ ಹದಿನಾರು ಸಾವಿರ ಸ್ತ್ರೀಯರನ್ನು ಬಿಡುಗಡೆ ಮಾಡ್ತಾನೆ. ಆವಾಗ ಆ ಸ್ತ್ರೀಯರು ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೇಳಿ ಕೇಳ್ತಾರೆ, ನಮ್ಮನ್ನು ಈ ದುಷ್ಟ ಕಾಮದಾಹಕ್ಕೆ ಬಳಸಿಕೊಂಡಿದ್ದಾನೆ, ನಮ್ಮನ್ನು ಮುಂದೆ ಯಾರು ಮದುವೆಯಾಗುವುದಿಲ್ಲ, ಆದ್ದರಿಂದ ನಮ್ಮನ್ನು ನೀನೇ ಮದುವೆಯಾಗುವಂತ ಹೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಅವರ ಕೋರಿಕೆಯನ್ನು ಮನ್ನಿಸಿ ಹದಿನಾರು ಸಾವಿರ ಸ್ತ್ರೀಯರನ್ನು ಶ್ರೀಕೃಷ್ಣ ಪರಮಾತ್ಮ ಮದುವೆಯಾಗ್ತಾನೆ. ಈ ನರಕಾಸುರ ಸತ್ತ ಮೇಲೆ ಅವನ ಮಗ ಭಗದತ್ತ ಭಗದತ್ತ ಪಟ್ಟಕ್ಕೆ ಬರ್ತಾನೆ. ಈ ನರಕಾಸುರ ಮಹಾದುಷ್ಟ. ಆದರೆ ಭಗದತ್ತ ತಂದೆಯಂತೆ ದುಷ್ಟನಾಗಿರಲಿಲ್ಲ. ಇವನು ಇಂದ್ರನಿಗೆ ಆತ್ಮೀಯ ಗೆಳೆಯ. ಇಂದ್ರ ಮತ್ತು ಇವನ ನಡುವೆ ಒಂದು ಆತ್ಮೀಯತೆಯ ಗೆಳೆತನವಿತ್ತು. ಅದರ ಸಂಕೇತಕ್ಕೋಸ್ಕರ ಇಂದ್ರ ಈ ಬ ಭಗದತ್ತನಿಗೆ ಸುಪ್ರತೀಕ ಅಂತಕ್ಕಂಥ ಆನೆಯನ್ನು ಕೊಟ್ಟಿದ್ದ. ಈ ಸುಪ್ರತೀಕ ಆನೆ ಇಂದ್ರನ ಐರಾವತ ಆನೆ ಅಂಶಕ್ಕೆ ಅಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆನೆ ಮತ್ತು ಬ ಯುದ್ಧ ಪ್ರಾವೀಣ್ಯತೆಯನ್ನು ಪಡೆದಿರ್ತಕ್ಕಂಥ ಆನೆ. ಭೂಮಂಡಲದಲ್ಲಿಯೇ ಇರ್ತಕ್ಕಂಥ ಎಲ್ಲ ಆನೆಗಳಿಂದಲೂ ಅತಿ ಅತ್ಯಂತ ಎತ್ತರ ಮತ್ತು ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಆನೆ ಇದು. ಈ ಆನೆ ಕ್ಷಣಾರ್ಧದ ಈ ಆನೆ ಯುದ್ಧರಂಗದಲ್ಲಿ ಬಂದಿತಂದರೆ ಕ್ಷಣಾರ್ಧದಲ್ಲಿ ಶತ್ರುಗಳ ರಥಗಳ ಈ ಆನೆ ಯುದ್ಧರಂಗದಲ್ಲಿ ಶತ್ರುಗಳ ರಥಗಳನ್ನು ಕ್ಷಣಾರ್ಧದಲ್ಲಿ ಪುಡಿ ಪುಡಿ ಮಾಡ್ತಾ ಇತ್ತು. ಈ ಆನೆಯ ಮೇಲೆ ಭಗದತ್ತ ಕೂತು ಯುದ್ಧ ಮಾಡಿದ ಅಂದರೆ ಅವನನ್ನು ಸೋಲಿಸುವುದು ಅಸಂಭವೇ ಸರಿ. ಈ ಭಗದತ್ತ ಪಾಂಡವರ ದ್ವೇಷಿಯಾಗಿರಲಿಲ್ಲ. ಒಮ್ಮೆ ಶ್ರೀ ಒಮ್ಮೆ ಅರ್ಜುನ ಧರ್ಮರಾಯ ರಾಜಸೂಯ ಯಾಗ ಮಾಡಿದಂಥ ಸಂದರ್ಭದಲ್ಲಿ ಕಪ್ಪ ಕಾಣಿಕೆಯನ್ನು ಕೇಳಿಕೊಂಡು ಈ ಭಗದತ್ತನ ಸಾಮ್ರಾಜ್ಯವಾದಂಥ ಪ್ರಾಗ್ಜ್ಯೋತಿಷಪುರಕ್ಕೆ ಹೋಗಿದ್ದ. ಆವಾಗ ಭಗದತ್ತ ಅರ್ಜುನನಿಗೆ ಕಪ್ಪ ಕಾಣಿಕೆ ಕೊಡುವುದನ್ನು ನಿರಾಕರಿಸಿ ಯುದ್ಧ ಮಾಡಿದ್ದ. ಕೊನೆಗೆ ಅರ್ಜುನನ ಶೌರ್ಯವನ್ನು ಕಂಡು ಅವನ ಶೌರ್ಯವನ್ನು ಗೌರವಿಸಿ ಯುದ್ಧ ನಿಲ್ಲಿಸಿ ಅವನಿಗೆ ಗೌರವಪೂರ್ವಕ ಸತ್ಕಾರವನ್ನು ಮಾಡಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಪಾ ಧರ್ಮರಾಯ ನಡೆಸಿ ಕೊಟ್ಟಿರ್ತಕ್ಕಂಥ ರಾಜಸೂಯ ಯಾಗ ಯಾಗದಲ್ಲಿ ಭಾಗವಹಿಸಿ ಭಾಗವಹಿಸಿದ್ದ. ಇವನನ್ನು ಕೌರವ ಪಾಂಡವರು ವನವಾಸಕ್ಕೆ ಹೋದ ಸಂದರ್ಭದಲ್ಲಿ ತನ್ನ ಸ್ನೇಹಿತನಾಗಿ ಮಾಡಿಕೊಂಡಿದ್ದ.
ಕೌರವನ ಸಂಘಟನೆಯನ್ನು ಮೆಚ್ಚಲೇಬೇಕು. ಕೌರವ ಒಬ್ಬ ಕುತಂತ್ರಿ ಮಾತ್ರವಲ್ಲ, ಒಬ್ಬ ಒಬ್ಬ ಉತ್ತಮ ಸಂಘಟನೆಕಾರ. ಇದರಲ್ಲಿ ಎರಡು ಎರಡು ಎರಡನೇ ಮಾತೇ ಇಲ್ಲ. ಯಾವಾಗ ಪಾಂಡವರು ವನವಾಸಕ್ಕೆ ಹೋಗ್ತಾರೆ ಆವಾಗ ಕೌರವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಮುಂದೆ ಖಂಡಿತವಾಗಿ ಯುದ್ಧ ಆಗ್ತದೆ. ಆ ಯುದ್ಧದ ಸಂದರ್ಭದಲ್ಲಿ ನನಗೆ ಈ ಭರತ ವರ್ಷದಲ್ಲಿರ್ತಕ್ಕಂಥ ಹಲವಾರು ಬ ಬಲಿಷ್ಠ ರಾಜರುಗಳ ಬೆಂಬಲ ಬೇಕು. ಆ ಕಾರಣಕ್ಕೋಸ್ಕರ ಈತ ಭರತ ಭರತಖಂಡದಲ್ಲಿ ಇರ್ತಕ್ಕಂಥ ಹಲವಾರು ಬಲಿಷ್ಠ ರಾಜರುಗಳ ಸ್ನೇಹವನ್ನು ಸಂಪಾದನೆ ಮಾಡಿದ್ದ. ಈತ ಬುಡಕಟ್ಟು ರಾಜರುಗಳನ್ನು ಸಹ ಬಿಡಲಿಲ್ಲ, ಬುಡಕಟ್ಟು ರಾಜರುಗಳ ಸ್ನೇಹವನ್ನು ಸಹ ಸಂಪಾದನೆ ಮಾಡಿದ್ದ. ಅವತ್ತು ನಡೆದಂತಹ ಮಹಾಭಾರತ ಯುದ್ಧದಲ್ಲಿ ಬುಡಕಟ್ಟು ರಾಜರುಗಳೆಲ್ಲ ಕೌರವರ ಪರವಾಗಿ ಬಂದಿದ್ದರು. ಒಟ್ಟು ಪಾಂಡವರ ಪರವಾಗಿ ಏಳು ಅಕ್ಷೋಹಿಣಿ ಸೇನೆ ಬಂದಿದ್ದರೆ, ಕೌರವರ ಪರವಾಗಿ ಹನ್ನೊಂದು ಅಕ್ಷೋಹಿಣಿ ಸೇನೆ ಮಹಾಭಾರತ ಯುದ್ಧ ಯುದ್ಧದ ಸಂದರ್ಭದಲ್ಲಿ ಬಂದಿತ್ತು. ಅವತ್ತು ಏನಾದರೂ ಇವತ್ತಿನ ಹಾಗೆ ಚುನಾವಣೆಯಲ್ಲಿ ಗೆದ್ದವರಿಗೆ ರಾಜ್ಯ ಅಂತಕ್ಕಂಥದ್ದು ಇದ್ದಿದ್ದರೆ, ಕೌರವ ಆವತ್ತಿನ ಚುನಾವಣೆಯನ್ನು ಗೆದ್ದು ಭರ್ಜರಿ ಬಹುಮತದೊಂದಿಗೆ ಇಡೀ ಸಾಮ್ರಾಜ್ಯವನ್ನು ತನ್ನ ಕೈವಶ ಮಾಡಿಕೊಳ್ತಾ ಇದ್ದ. ಅವತ್ತಿನ ಮಹಾಭಾರತ ಯುದ್ಧದ ಯುದ್ಧದಲ್ಲಿ ಪಿತಾಮಹ ಭೀಷ್ಮಾಚಾರ್ಯರು ಪಾಂಡವರ ಬಾಣಗಳಿಗೆ ತುತ್ತಾಗಿ ಶ ಕೆಳಗೆ ಬಿದ್ದು ಶರಾಶಯದಲ್ಲಿ ಮಲಗಿದ್ದರು. ಗುರು ದ್ರೋಣಾಚಾರ್ಯರು ಕೌರವರ ಕಡೆಯ ಸೇನಾಧಿಪತಿಯಾಗಿದ್ದರು. ಪಾಂಡವರು ಮತ್ತು ಕೌರವರ ನಡುವೆ ಭೀಕರ ಯುದ್ಧವಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಈ ಭಗದತ್ತ ತನ್ನ ಸುಪ್ರತಿಕ ಆನೆಯ ಮೇಲೆ ಕೂತು ಪಾಂಡವರ ಸೇನೆಯ ಮೇಲೆ ದಾಳಿ ಮಾಡಿದ್ದ. ಒಂದು ಕಡೆ ಭಗದತ್ತನ ಭಗದತ್ತನ ಬಾಣಗಳು, ಇನ್ನೊಂದು ಕಡೆ ಸುಪ್ರತಿಕ ಆನೆಯ ದಾಳಿ. ಈ ಎರಡು ದಾಳಿಗಳಿಂದ ಪಾಂಡವ ಸೇನೆಗೆ ಕೆಂಗೆಟ್ಟಿತು. ಪಾಂಡವ ಮಹಾ ವೀರಾದಿ ವೀರರು ಸುಪ್ರತಿಕ ಆನೆ ಮತ್ತು ಭಗದತ್ತನ ತಡೀಲಿಕ್ಕೆ ಪ್ರಯತ್ನ ಮಾಡಿದರೂ ಸಹ ಅದೇನು ಪ್ರಯೋಜನ ಆಗಲಿಲ್ಲ. ಗಜಪಡೆಗಳನ್ನು ಪಳಗಿಸುವುದರಲ್ಲಿ ಶ್ರೀಮನ್ನಾಗಿದ್ದಂಥ ಭೀಮಸೇನ ಸೇನನಿಗೂ ಸಹ ಈ ಸುಪ್ರತಿಕ ಆನೆಯ ಆರ್ಭಟವನ್ನು ತಡೆಯುವುದು ಅಸಾಧ್ಯವಾಯಿತು. ಇನ್ನು ಬ ಭಗದತ್ತನ ಒಡನೆ ಯುದ್ಧ ಯುದ್ಧ ಮಾಡುವುದು ಸಹ ಭೀಮಸೇನನಿಗೆ ಆಗಲಿಲ್ಲ. ಪಾಂಡವರ ಕಡೆಯಿಂದ ಆಕ್ರಂದನ ಕೇಳಿ ಬಂತು. ಇನ್ನೊಂದು ಕಡೆ ಅರ್ಜುನ ಸುಶರ್ಮ ಮತ್ತು ಆತನ ಏಳು ಜನ ಸೋದರನ ಸೋದರನೊಡನೆ ಯುದ್ಧ ಮಾಡ್ತಾ ಇದ್ದ. ಈ ಸುಶರ್ಮ ಮತ್ತು ಆತನ ಏಳು ಜನ ಸೋದರರಿಗೆ ಈ ಅರ್ಜುನನ ಮೇಲೆ ವಿಪರೀತ ದ್ವೇಷ. ಅವತ್ತು ಈ ಸುಶರ್ಮ ಮತ್ತು ಆತನ ಏಳು ಜನ ಸೋದರರು ಅಗ್ನಿಯ ಮೇಲೆ ಪ್ರಮಾಣ ಮಾಡಿ, ನಾವು ಅರ್ಜುನನನ್ನು ಕೊಲ್ತೇವೆ, ಇಲ್ಲವೇ ನಾವೇ ಸಾಯ್ತೇವೆ ಅಂತಕ್ಕಂಥ ಪ್ರತಿಜ್ಞೆ ಮಾಡಿದರು. ಆ ಕಾರಣದಿಂದಾಗಿ ಅವತ್ತು ಅರ್ಜುನನ ಬಳಿಗೆ ಹೋಗಿ ಯುದ್ಧಕ್ಕೆ ಬರುವಂತೆ ಆಹ್ವಾನ ನೀಡಿದ್ದರು. ಕ್ಷತ್ರಿಯನಾದವ ಶತ್ರುಗಳಿಂದ ಯುದ್ಧಕ್ಕೆ ಆಹ್ವಾನ ಬಂದಾಗ ಹೋಗಲೇಬೇಕು. ಆ ಕಾರಣದಿಂದಾಗಿ ಅರ್ಜುನ ಅವತ್ತು ಸುಶರ್ಮನೊಡನೆ ಯುದ್ಧಕ್ಕೆ ಹೋಗಿದ್ದ. ಹೀಗೆ ಪಾಂಡವರ ಸೇನೆಯ ಆಕ್ರಂದನ ಸುಶರ್ಮ ಮತ್ತು ಆತನ ಏಳು ಜನ ಸೋದರರನ್ನು ಯುದ್ಧ ಮಾಡ್ತಿದ್ದಂಥ ಅರ್ಜುನನಿಗೆ ಕೇಳಿತು. ಅರ್ಜುನನಿಗೆ ಎಲ್ಲವೂ ಅರ್ಥ ಆಯಿತು. ಅರ್ಜುನ ಪಾಂಡವ ಸೇನೆಯ ನೆರವಿಗೆ ಹೋಗಬೇಕಂತ ಬಯಸಿದ್ದ. ಆದರೆ ಈ ಕಡೆ ಸುಶರ್ಮ ಮತ್ತು ಆತನ ಏಳು ಜನ ಸೋದರರು ಬಿಡ್ತಾ ಇಲ್ಲ. ಕೊನೆಗೆ ಹಾಗೂ ಹೀಗೂ ಯುದ್ಧ ಮಾಡಿ ಸುಶರ್ಮ ಮತ್ತು ಆತನ ಏಳು ಜನ ಸೋದರನ ಮೂರ್ಛೆಗೊಳಿಸಿ ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ತಕ್ಷಣವೇ ಮೂರ್ಛೆಯಿಂದ ಎದ್ದಿದ್ದು ಬಂದಂಥ ಸುಶರ್ಮ ಅರ್ಜುನನ ಪುತ್ ಪುನೊಮ್ಮೆ ಯುದ್ಧಕ್ಕೆ ಆಹ್ವಾನ ನೀಡಿದ. ಕೊನೆಗೆ ಅರ್ಜುನ ಅರ್ಜುನ ಸುಶರ್ಮನನ್ನು ಪುನೊಮ್ಮೆ ಮೂರ್ಛೆಗೊಳಿಸಿ ಪಾಂಡವ ಸೇನೆಯ ನೆರವಿಗೆ ಬಂದ. ಇವಾಗ ಅರ್ಜುನ ಮತ್ತು ಭಗದತ್ತ ಮುಖಾಮುಖಿಯಾದರು. ಅರ್ಜುನ ಮತ್ತು ಭಗದತ್ತ ನಡುವೆ ಭೀಕರವಾದ ಯುದ್ಧ ಆಯಿತು. ಭಗದತ್ತ ಬಿಟ್ಟು ಬಿಟ್ಟಿರ್ತಕ್ಕಂಥ ಒಂದು ಬಾಣ ಅರ್ಜುನನ ತಲೆಗೆ ಬಡಿದು ಅರ್ಜುನನ ಕಿರೀಟ ಅಂತಕ್ಕಂಥ ತಲೆಗೆಳಗಾಯಿತು. ಆಗ ಸಿಟ್ಟುಗೊಂಡಂಥ ಅರ್ಜುನ ಆವಾಗ ಅರ್ಜುನ ಭಗದತ್ತ ಸಾಯಲು ಸಿದ್ಧನಾಗು ಅಂತ ಹೇಳ್ತಾನೆ. ಆವಾಗ ಸಿಟ್ಟಿಗೆದ್ದಂಥ ಭಗದತ್ತ ತನ್ನ ಬಳಿ ಇರ್ತಕ್ಕಂಥ ವೈಷ್ಣವಾಸ್ತ್ರವನ್ನು ಅರ್ಜುನನ ಮೇಲೆ ಬಿಡ್ತಾನೆ. ಆವಾಗ ಅರ್ಜುನ ರಥದಲ್ಲಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ತಕ್ಷಣವೇ ಎದ್ದು ನಿಂತು ವೈಷ್ಣವಾಸ್ತ್ರಕ್ಕೆ ಅಡ್ಡ ಅಡ್ಡವಾಗಿ ನಿಲ್ತಾನೆ. ಹೀಗೆ ಹಾರಿ ಬಂದಂಥ ವೈಷ್ಣವಾಸ್ತ್ರ ಅರ್ಜು ಶ್ರೀಕೃಷ್ಣ ಪರಮಾತ್ಮನೊಡನೆ ಲೀನವಾಗ್ತದೆ. ಇದನ್ನು ವ್ಯಾಸರು ಬರೀತಾರೆ, ಈ ವೈಷ್ಣ ವೈಷ್ಣವಾಸ್ತ್ರ ಭಗದತ್ತ ಬಿಟ್ಟಂಥ ಈ ವೈಷ್ಣವಾಸ್ತ್ರ ಶ್ರೀಕೃಷ್ಣನ ಕೊರಳಿಗೆ ಹೂಮಾಲೆ ಆಯಿತು ಅಂತ ಬರೀತಾರೆ. ಇದನ್ನು ಕಂಡಂಥ ಅರ್ಜುನ ಬೇಸರಗೊಂಡು, ಶ್ರೀಕೃಷ್ಣ ಇದೇನು ಮಾಡಿದೆ, ಇದನ್ನು ಸಾಮ ಇದೊಂದು ಸಾಮಾನ್ಯ ವೈಷ್ಣವಾಸ್ತ್ರ, ಇದಕ್ಕೆ ನನ್ನ ಬಳಿ ಪ್ರತ್ಯಾಸ್ತ್ರ ಇತ್ತು, ನೀನು ಯಾಕೆ ಇದನ್ನು ಸ್ವೀಕಾರ ಮಾಡಿದೆ ಅಂತ ಕೇಳ್ತಾನೆ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಅರ್ಜುನ, ಇದು ಸಾಮಾನ್ಯ ವೈಷ್ಣವಾಸ್ತ್ರ ಅಲ್ಲ, ಸಾಕ್ಷಾತ್ ಮಹಾವಿಷ್ಣುವಿನ ಬಳಿ ಇರ್ತಕ್ಕಂಥ ವೈಷ್ಣವಾಸ್ತ್ರ, ಇದಕ್ಕೆ ಯಾವುದೇ ಪ್ರತ್ಯಾಸ್ತ್ರವಿಲ್ಲ. ಇದನ್ನು ಭೂದೇವಿ ನನ್ನ ಸಾಕ್ಷಾತ್ ಮಹಾವಿಷ್ಣುವಿನ ಬಳಿ ಕೇಳಿ ಪಡೆದುಕೊಂಡಿದ್ದಳು. ಹೀಗೆ ಪಡೆದುಕೊಂಡಿರ್ತಕ್ಕಂಥ ವೈಷ್ಣವಾಸ್ತ್ರವನ್ನು ಭೂದೇವಿ ಅವಳ ಮಗನಾದಂಥ ನರಕಾಸುರನಿಗೆ ಕೊಟ್ಟಿದ್ದಳು. ಈ ನರಕಾಸುರ ಈ ವೈಷ್ಣವಾಸ್ತ್ರವನ್ನು ಇಟ್ಟುಕೊಂಡು ಅಜೇಯನಾಗಿ ಇಡೀ ಭೂಮಂಡಲ ತುಂಬೆಲ್ಲ ಉಪಟಳವನ್ನು ಸೃಷ್ಟಿಸಿ ಅಲ್ಲೋಲ ಕಲ್ಲೋಲವನ್ನೇ ಮಾಡಿದ್ದ. ಆ ಸಂದರ್ಭದಲ್ಲಿ ನಾನೇ ಈ ಈ ನರಕಾಸುರನ ಮೇಲೆ ದಾಳಿ ಮಾಡಿ ಅವನನ್ನು ಕೊಂದು ಲೋಕಕ್ಕೆ ಮಂಗಳ ಹಾಡಿದ್ದೆ. ಈ ನರಕಾಸುರ ಸಾಯುವ ಮೊದಲು ಈ ವೈಷ್ಣವಾಸ್ತ್ರವನ್ನು ಈ ಬ ಭಗದತ್ತನಿಗೆ ಕೊಟ್ಟು ಹೋಗಿದ್ದ. ಈ ವೈಷ್ಣವಾಸ್ತ್ರ ಇರುವ ತನಕ ಈ ಭಗದತ್ತ ಅಜೇಯ, ನೀನು ಇವನನ್ನು ಕೊಲ್ಲಲು ಅಸಾಧ್ಯ ಅಸಾಧ್ಯ. ಒಂದು ಪಕ್ಷ ಈ ವೈಷ್ಣವಾಸ್ತ್ರ ಅಸ್ತ್ರವನ್ನು ನಾನು ತಡೆಯದೇ ಇದ್ದಿದ್ದರೆ ನಿನ್ನನ್ನು ಇದು ಖಂಡಿತವಾಗಿ ಕೊಲ್ತಾ ಇತ್ತು. ನೀನು ಬಿಟ್ಟಿರ್ತಕ್ಕಂಥ ಯಾವುದೇ ಅಸ್ತ್ರವೂ ಇದಕ್ಕೆ ಪ್ರತ್ಯಸ್ತ್ರವಲ್ಲ, ಯಾಕೆಂದರೆ ಇದು ಸಾಕ್ಷಾತ್ ಮಹಾವಿಷ್ಣು ಬಳಿ ಇರ್ತಕ್ಕಂಥ ವೈಷ್ಣವಾಸ್ತ್ರ. ಸಾಕ್ಷಾತ್ ಮಹಾವಿಷ್ಣುವಿನ ರೂಪವಾದ ನನ್ನಲ್ಲಿ ಈ ವೈಷ್ಣವಾಸ್ತ್ರ ಲೀನಗೊಂಡಿದೆ. ಇನ್ನು ಮುಂದೆ ಭಗದತ್ತನ ಆಟ ನಡೆಯುವುದಿಲ್ಲ, ಅವನನ್ನು ಕೊಲ್ಲು ಅಂತ ಹೇಳ್ತಾನೆ. ಅಂತ ನಂತರ ಭಗದತ್ತ ಮತ್ತು ಅರ್ಜುನ ನಡುವೆ ಭೀಕರವಾದ ಯುದ್ಧ ಆಗ್ತದೆ. ವಯೋವೃದ್ಧ ಭಗದತ್ತ ಅತ್ಯಂತ ಶೌರ್ಯದಿಂದ ಕಾದಾಡ್ತಾನೆ. ಸುಪ್ರತಿಕ ಆನೆ ಹಲವಾರು ಬಾರಿ ಅರ್ಜುನನ ರಥದ ಮೇಲೆ ದಾಳಿ ಮಾಡ್ತದೆ. ಅವತ್ತು ಅರ್ಜುನ ರಥದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇಲ್ಲದೆ ಬೇರೆ ಅವನು ಸಾರಥಿಯಾಗಿದ್ದರೆ ಸುಪ್ರತಿಕ ಆನೆ ಭಾರಿ ಸುಲಭದಲ್ಲಿ ಅರ್ಜುನ ರಥವನ್ನು ಪುಡಿ ಪುಡಿ ಮಾಡ್ತಾ ಇತ್ತು. ಆದರೆ ಅವತ್ತು ಅರ್ಜುನ ರಥದಲ್ಲಿ ರಥದಲ್ಲಿ ಇದ್ದದ್ದು ಸಾಕ್ಷಾತ್ ಮಹಾವಿಷ್ಣುವಿನ ರೂಪವಾದ ಶ್ರೀ ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣನ ಪರಮಾತ್ಮ ಸುಪ್ರತಿಕ ಆನೆ ಮತ್ತು ಭಗದತ್ತ ಭಾರಿ ಶೌರ್ಯದಿಂದ ಕಾದಾಡಿದರೂ ಸಹ ಅವರ ಬಲ ಕ್ಷೀಣಿಸುತ್ತಾ ಬಂತು. ವಯೋವೃದ್ಧ ಭಗದತ್ತ ವಯಸ್ಸಾಗಿದ್ದರೂ ಸಹ ಭಾರಿ ಶೌರ್ಯದಿಂದ ಅರ್ಜುನನೊಡನೆ ಕಾದಾಡಿದ. ಈ ಕಡೆ ಸುಪ್ರತಿಕ ಆನೆ ಬಹಳಷ್ಟು ಬಾರಿ ಅರ್ಜುನ ರಥದ ಮೇಲೆ ದಾಳಿ ಮಾಡಿತು. ಎಲ್ಲ ದಾಳಿಯು ವಿಫಲವಾಯಿತು. ಈ ಕಡೆ ಭಗದತ್ತನ ಬಲ ಕ್ಷೀಣಿಸುತ್ತಾ ಬಂತು. ಸಮಯ ಸಂದರ್ಭ ನೋಡಿ ಅರ್ಜುನ ಸುಪ್ರತಿಕ ಆನೆ ಮತ್ತು ಭಗದತ್ತನ ಮೇಲೆ ಒಟ್ಟಿಗೆ ಬಾಣ ಪ್ರಯೋಗ ಮಾಡಿದ. ಅರ್ಜುನನ ಆ ಬಾಣಗಳಿಗೆ ಸುಪ್ರತಿಕ ಆನೆ ಮತ್ತು ಭಗದತ್ತ ಇಬ್ಬರು ಒಟ್ಟಿಗೆ ಬಿದ್ದು ಪ್ರಾಣ ಕಳೆದುಕೊಂಡರು. ಹೀಗೆ ಮಹಾವೀರ ಭಗದತ್ತನ ಅಂತ್ಯವಾಯಿತು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.